Praise the Lord, hallelujah. ಯೇಸುವಿನ ಮಧುರ ನಾಮದಲ್ಲಿ ಈ ಬೆಳಗಿನ ಸಮಯದಲ್ಲಿ ನಿಮ್ಮ ಮನೆಗಳಲ್ಲಿ, ನೀವಿರುವಂಥ ಸ್ಥಳಗಳಲ್ಲಿ ನಿಮ್ಮನ್ನು ಕಾಣುವುದರಲ್ಲಿ ಎಷ್ಟು ದೊಡ್ಡ ಸಂತೋಷ. ಅನೇಕ ಜನರ ಜೀವಿತದಲ್ಲಿ ದೇವರು ಮಾಡ್ತಿರುವಂಥ ಅದ್ಭುತಗಳನ್ನು ನಾವು ಕೇಳುವುದಕ್ಕೆ ಎಷ್ಟು ಸಂತೋಷ ಪಡ್ತಾ ಇದ್ದೀವಿ. ಈ ಬೆಳಗಿನ ಸಮಯದಲ್ಲಿ ದೇವರ ವಾಕ್ಯದ ವಾಗ್ದಾನದ ಕಡೆಗೆ ನಾವು ತಿರುಗಿಸಿಕೊಳ್ಳುವವರಾಗಿರೋಣ. ಯೆಶಾಯನ ಪ್ರವಾದನೆಯ ಪುಸ್ತಕ 61ನೇ ಅಧ್ಯಾಯದಲ್ಲಿ 6ನೇ ವಾಕ್ಯದ 2ನೇ ಭಾಗವನ್ನು ನಾವು ನೋಡಿಕೊಳ್ಳುವವರಾಗಿರೋಣ. ಈ ದಿನದಲ್ಲಿ ಬೆಳಗಿನ ಸಮಯದಲ್ಲಿ ವಾಕ್ಯವನ್ನು ಧ್ಯಾನಕ್ಕಾಗಿ ತೆಗೆದುಕೊಂಡ ದೇವರ ವಾಕ್ಯದ ಭಾಗ ಯೆಶಾಯನ ಪ್ರವಾದನೆಯ ಪುಸ್ತಕ 61ನೇ ಅಧ್ಯಾಯದಲ್ಲಿ 7ನೇ ವಾಕ್ಯದ ಮೊದಲನೆಯ ಭಾಗವನ್ನು ನಾವು ಧ್ಯಾನಕ್ಕಾಗಿ ತೆಗೆದುಕೊಳ್ಳುವೋಣ. ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನ ಹೊಂದುವಿರಿ. ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ. ಪ್ರಾರ್ಥನೆ ಮಾಡೋಣವಾ? ಸರ್ವಶಕ್ತನಾದ ದೇವರೇ, ಈ ಬೆಳಗಿನ ಸಮಯದಲ್ಲಿ ನಿನ್ನ ಸನ್ನಿಧಾನಕ್ಕೆ ನಾವು ಬಂದಿದ್ದೀವಿ. ನೀನು ನಮ್ಮ ಹತ್ರ ಮಾತನಾಡಪ್ಪ. ನಿನ್ನ ವಾಕ್ಯವು ನಮ್ಮ ಜೀವಿತವನ್ನು ಬದಲಾಯಿಸಲಿ. ನಮ್ಮಲ್ಲಿ ಒಂದು ದೊಡ್ಡ ಬದಲಾವಣೆಗಳನ್ನ ನಿನ್ನ ವಾಕ್ಯ ನಮ್ಮಲ್ಲಿ ತರಲಿ. ನಮ್ಮನ್ನು ಒಪ್ಪಿಸ್ಕೊಡ್ತಾ ಇದ್ದೀವಿ. ನಮ್ಮ ಕಿವಿಗಳನ್ನ ತೆರೆ, ನಮ್ಮ ಹೃದಯವು ನಿನ್ನ ವಾಕ್ಯವನ್ನು ಅಂಗೀಕರಿಸಲಿ, ಸಹಾಯ ಮಾಡು. ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ನನ್ನ ಪ್ರೀತಿಯ ದೇವಜನರೇ, ಈ ಬೆಳಗಿನ ಸಮಯದಲ್ಲಿ ಎಲ್ಲರಿಗೆ ಗೊತ್ತಿರುವಂಥ ಒಂದು ಮಾತು ಯಾವುದಂದ್ರೆ ಅವಮಾನ. ಒಂದು ಕ್ಲಾಸ್ ರೂಮಲ್ಲಿ ಒಂದು ಮಗು ಯಾವುದೋ ಒಂದು ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಟೀಚರ್ ಅವನನ್ನು ಅವಳನ್ನು ನಿಲ್ಲಿಸ್ತಾರೆ. ನಿಲ್ಲಿಸಿ ಬೈದಾಗ ಆ ಮಗುವಿಗೆ ಅವಮಾನವಾಗುತ್ತೆ. ಒಂದು ಬಿಸ್ನೆಸ್ ಸ್ಥಳದಲ್ಲಿಯೋ ಒಂದು ಕೆಲಸದ ಸ್ಥಳದಲ್ಲಿಯೋ ಕೆಲಸ ಸರಿಯಾಗಿ ಮಾಡದೇ ಇದ್ದಾಗ ಮೇಲಿರುವಂಥ ಅಧಿಕಾರಿಗಳು ಮೇಲ್ವಿಚಾರಕರು ಬೈದಾಗ ಜನರ ಮುಂದೆ ಅವಮಾನವಾಗುತ್ತೆ. ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳು ಬಂದಾಗ ಕುಟುಂಬದ ಮುಂದೆ ಅವಮಾನದೊಟ್ಟಿಗೆ ನಾವು ತಲೆಯನ್ನು ತಗ್ಗಿಸಿಕೊಳ್ಳುವವರಾಗಿರ್ತೇವೆ. ಅನೇಕರ ಜೀವಿತದಲ್ಲಿ ಅವಮಾನ, ಅನೇಕರ ಜೀವಿತದಲ್ಲಿ ನೀವು ಹೊಂದಿರುವವರಾಗಿರ್ತೀರ, ಕೇಳಿರುವವರಾಗಿರ್ತೀರ. ಆದರೆ ಈ ದಿನದಲ್ಲಿ ನಾವು ಧ್ಯಾನಕ್ಕೆ ಒಂದು ಸ್ತ್ರೀಯ ಕುರಿತು ನಾವು ಧ್ಯಾನಿಸುವವರಾಗಿರ್ತೇವೆ. ಅವಳ ಹೆಸರೇ ಹನ್ನಳು. ಅವಳ ಜೀವಿತದಲ್ಲಿ ಒಂದು ಅವಮಾನ, ಅವಳ ಜೀವಿತದಲ್ಲಿ ಒಂದು ದುಃಖ. ಏನಂದರೆ, ಪ್ರತಿ ಒಂದೊಂದು ಸ್ತ್ರೀಗೂ, ವಿವಾಹವಾದ ಒಂದೊಂದು ಸ್ತ್ರೀಗೂ ಏನು ಗೊತ್ತಾ, ಅವರು ಸಂತೋಷವನ್ನು ಎದುರು ನೋಡೋದಿಲ್ಲ, ಅವರು ಸುಖವಾಗಿ ಬದುಕುವುದನ್ನು ಎದುರು ನೋಡೋದಿಲ್ಲ. ಅವರು ಎದುರು ನೋಡೋದು ನನಗೊಂದೇ ಒಂದು ಮಗು ಆಗಬೇಕು. ಎಲ್ಲರೂ ಅದನ್ನೇ ಎದುರು ನೋಡೋದು, ಸರಿ ತಾನೇ? ಆದರೆ ಹನ್ನಳ ಜೀವಿತದಲ್ಲಿ ಅವಳು ವಿವಾಹ ಆಗಿ ಅನೇಕ ವರ್ಷಗಳಾಯಿತು, ಆದರೆ ಅವಳಿಗೆ ಮಕ್ಕಳಿಲ್ಲ, ಅವಳಿಗೆ ಒಂದೇ ಒಂದು ಮಗುನೂ ಇಲ್ಲ. ಆದರೆ ಅವಳ ಗಂಡನೋ ಅವಳನ್ನು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದ. ಆದರೆ ಗಂಡನಿಗೆ ಇನ್ನೊಂದು ಹೆಂಡತಿ ಇದ್ದಾಳೆ, ಆದರೆ ಅವಳಿಗೆ ಎಷ್ಟು ಮಕ್ಕಳಿದ್ದಾರೆ, ಆದರೆ ಈ ಹನ್ನಳಿಗೋ ಮಕ್ಕಳಿಲ್ಲ. ಎಷ್ಟು ದುಃಖ ಇದ್ದಿರ್ಬೋದು. ಒಂದೇ ಮನೆಯಲ್ಲಿ ವಾಸಿಸ್ತಾ ಇದ್ದಾರೆ, ಆದರೆ ಒಬ್ಬಳಿಗೆ ಮಗು ಇದೆ, ಇನ್ನೊಬ್ಬಳಿಗೆ ಮಗು ಇಲ್ಲ. ಎಷ್ಟು ಅವಮಾನವಾಗಿರ್ಬೋದು ಅವಳಿಗೆ. ಕುಟುಂಬದ ಮುಂದೆ ಇರ್ಬೋದು, ಸಮಾಜದ ಮುಂದೆ ಇರ್ಬೋದು, ಜನರ ಮುಂದೆ ಇರಬಹುದು. ಎಷ್ಟು ಅವಮಾನ. ಅವಳು ಈ ಅವಮಾನವನ್ನ ತಾಳಿಕೊಳ್ಳದೆ ಅವಳು ಸಾಯಲಿಲ್ಲ, ಬದಲಾಗಿ ಯೆಹೋವನ ಸನ್ನಿಧಾನಕ್ಕೆ ಬರ್ತಾ ಇದ್ದಾಳೆ. ಯೆಹೋವನ ಸನ್ನಿಧಾನಕ್ಕೆ ಬಂದು ದೇವರ ಮುಂದೆ ಅವಳು ದೇವರ ಮುಂದೆ ಪ್ರಾರ್ಥಿಸ್ತಾ ಇದ್ದಾಳೆ. ಬೈಬಲ್ ಹೇಳ್ತದೆ, ಅವಳ ಹೃದಯದಿಂದ ಅವಳು ಯೆಹೋವನನ್ನು ನೋಡಿ ಪ್ರಾರ್ಥಿಸಿದಳು. ಯಾವ ಶಬ್ದ ಬರಲಿಲ್ಲ ಬಾಯಿಂದ, ಅರೆ ತುಟಿ ಮಾತ್ರ ಅಲ್ಲಾಡ್ತಾ ಇತ್ತು.
ಬಹಳ ದುಃಖದಿಂದ ಪ್ರಾರ್ಥಿಸ್ತಾ ಇದ್ಲು. ದೇವ್ರ ಮುಂದೆ ಅವಳು ಏನು ಗೊತ್ತಾ ಹೇಳಿದ್ದು? ದೇವ್ರೇ, ನಿನ್ನ ಸೇವಕಿಯಾದ ನನ್ನನ್ನು ದೃಷ್ಟಿಸಿ ನೋಡಪ್ಪ, ನನಗೊಂದೇ ಒಂದು ಮಗನನ್ನು ಕೊಡು, ಆ ಒಬ್ಬನೇ ಮಗ ಬೇಕು ನನಗೆ, ಹುಡುಗಿ ಬೇಡ, ಹೆಣ್ಮಗಳು ಬೇಡ ನನಗೆ, ಒಂದೇ ಒಂದು ಗಂಡು ಹುಡುಗನ್ನ ಕೊಡು. ಕಾರಣ ಏನು ಗಂಡು ಹುಡುಗ? ಕಾರಣ ಏನಂದ್ರೆ, ನನಗೊಂದೇ ಒಂದು ಮಗನನ್ನು ಕೊಟ್ಟಾಗ ಅವನ ಜೀವಮಾನವೆಲ್ಲ, ಅವನು ಮರಣ ಹೊಂದುವ ತನಕ, ಅವನು ಎಷ್ಟು ದಿನ ಬದುಕಿರ್ತಾನೋ ನಿನ್ನ ಆಲಯದಲ್ಲೇ ಅವನನ್ನು ನಾನು ಬಿಟ್ಬಿಡ್ತೀನಿ. ಅದೇ ನನ್ನ ಅವಮಾನವನ್ನು ತೆಗೆದಾಕಕ್ಕೆ ಒಂದೇ ಒಂದು ಮಗುವನ್ನು ಕೊಡು. ಹಾಲೆಲೂಯ. ಅವಳ ಪ್ರಾರ್ಥನೆ ಎಷ್ಟು ಎಷ್ಟು ದುಃಖವಾದ ಪ್ರಾರ್ಥನೆ ಆಗಿತ್ತು ಗೊತ್ತಾ? ಹಾಲೆಲೂಯ. ಅವಳು ಬಂಜೆ. ಅವಳು ಹೇಳ್ತಾ ಇದ್ದಾಳೆ, ದೇವ್ರೇ, ನನ್ನ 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 ಶರೀರದ ಕರ್ತನೆ, ನನ್ನ ಸ್ಟಮಕ್ನ, ನನ್ನ ಊಂಬನ್ನ ನೀನು ತೆರೆ, ನನ್ನ ಗರ್ಭವನ್ನ ತೆರೆ, ನನಗೊಂದೇ ಒಂದು ಮಗನನ್ನು ಕೊಡು. ಅದು ಅವಳ ಪ್ರಾರ್ಥನೆ. ಹಾಲೆಲೂಯ. ಅವಳು 5 ಜನ ಮಕ್ಕಳು ಕೇಳಿಲ್ಲ, ಆದರೆ ಅವಳು ಹೇಳೋದು ನಂಗೆ ಒಂದೇ ಒಂದು ಮಗ ಕೊಡು, ಯಾಕಂದರೆ ನನ್ನ ಅವಮಾನ ಎಲ್ಲ ಹೋಗ್ಬಿಡುತ್ತೆ. ಆದರೆ ಪ್ರಾರ್ಥನೆ ಮಾಡಿದ ತಕ್ಷಣ ಬೈಬಲ್ ಹೇಳ್ತದೆ, ಅವಳು ಅಲ್ಲಿಂದ ಎದ್ದೋಗುವಾಗ ಅವಳ ಮೋರೆಯಲ್ಲಿ ದುಃಖ ಕಾಣಿಸ್ಕೊಳ್ಳಿಲ್ಲ. ಅವಳಲ್ಲಿ ಎಷ್ಟು ದುಃಖ ಇದೆ ಎಲ್ಲ ದೇವರ ಸನ್ನಿಧಾನದಲ್ಲಿ ಹಾಕಿ ಹೋಗ್ತಾ ಇದ್ದಾಳೆ. ಹಾಕಿ ಹೋದ್ಮೇಲೆ ಅವಳ ಮುಖದಲ್ಲಿ ಒಂದು ಸಂತೋಷ, ನನ್ನ ದೇವರು ನನ್ನ ಪ್ರಾರ್ಥನೆಯನ್ನ ಕೇಳಿರ್ತಾರೆ, ನನ್ನ ದೇವರು ನನ್ನ ಪ್ರಾರ್ಥನೆಯನ್ನ ಕೇಳಿದನು, ನನಗೆ ಸಹಾಯ ಮಾಡೇ ಮಾಡ್ತಾನೆ ಎಂಬುದಾಗಿ ಒಂದು ದೃಢವಾದ ಒಂದು ನಿರ್ಧಾರ, ಒಂದು ದೃಢವಾದ ಒಂದು ಸಂಕಲ್ಪದೊಟ್ಟಿಗೆ ಅವಳು ಹಿಂತಿರುಗಿದಳು. ಬೈಬಲ್ ಹೇಳ್ತದೆ, ನೆಕ್ಸ್ಟ್ ವರ್ಷ ಅವಳು ಗರ್ಭಿಣಿಯಾಗಿ ಒಂದು ಸುಂದರವಾದ ಹುಡುಗನಿಗೆ, ಒಂದು ಮಗುವಿಗೆ ಜನ್ಮ ಕೊಟ್ಟಳು. ಅವನ ಹೆಸರೇ ಸಮುವೇಲನು. ಅವಳು ಕೇಳಿದ್ದು ಒಂದು ಮಗು, ಅವಳು ಮಾಡಿದ ಅರಿಕೆ ಏನಂದ್ರೆ, ನಿನ್ನ ಸನ್ನಿಧಾನದಲ್ಲೇ ಬಿಡ್ತೇನೆ ಅಂತ. ಕೆಲವು ವರ್ಷಗಳಾದ್ಮೇಲೆ ತೆಗೆದುಕೊಂಬಂದು ಯೆಹೋವನ ಸನ್ನಿಧಾನದಲ್ಲಿ ಬಿಟ್ಟು ಹೋಗ್ತಾಳೆ. ಬೈಬಲ್ ಹೇಳ್ತದೆ, ಒಂದು ಮಗುಗೆ ಆಗಲಿ, ಅಲ್ಲೇ ಸ್ಟಾಪ್ ಆಗಲಿಲ್ಲ, ದೇವರು ಅವಳ ಮಡಿಲನ್ನ ತುಂಬಿಸಿದರು. ಅವಳು ಹೊಂದಿದ ಅವಮಾನಕ್ಕೆ ಎರಡರಷ್ಟು ಮಾನವನ್ನ ಕೊಟ್ಟನು. ಇವತ್ತು ನಿಮ್ಮ ಜೀವಿತದಲ್ಲಿಯೂ ಅದೇ ಪರಿಸ್ಥಿತಿಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು, ದುಃಖದಲ್ಲಿ ಹಾದು ಹೋಗ್ತಾ ಇರ್ಬೋದು, ಅವಮಾನದಲ್ಲಿ ಹಾದು ಹೋಗ್ತಾ ಇರ್ಬೋದು, ಅನೇಕ ಮನುಷ್ಯನ ನಿಂದನೆಗಳ ಮಧ್ಯದಲ್ಲಿ ಹಾದು ಹೋಗ್ತಾ ಇರ್ಬೋದು. ಆದರೆ ಇವತ್ತು ನನ್ನ ಯೇಸು ನಿಮಗೆ ಎರಡರಷ್ಟು ಮಾನವನ ಕೊಡುವಾತನಾಗಿದ್ದಾನೆ. ನೀವು ಮಾಡಿದೆಲ್ಲ ಪ್ರಯಾಸಗಳು ವೇಸ್ಟ್ ಆಗಿ ಹೋಗ್ತಾ ಇರ್ಬೋದು. ಇವನ ಕೈಯಲ್ಲಿ ಆಗಲ್ಲ, ಇವಳ ಕೈಯಲ್ಲಿ ಆಗಲ್ಲ, ಇವರ ಕುಟುಂಬ ಅಷ್ಟೇ ಅಂತ ನಿಮ್ಮನ್ನು ಅವಮಾನ ಮಾಡ್ತಾ ಇರ್ಬೋದು. ಆದರೆ ಇವತ್ತು ನೀವು ಆತನ ಮುಂದೆ ಪ್ರಾರ್ಥನೆ ಮಾಡಿ. ನಿಮ್ಮ ಪ್ರಾರ್ಥನೆಯಲ್ಲಿ ಒಂದು ಶಕ್ತಿ ಇದೆ. ಆತನ ಮುಂದೆ ಒಪ್ಪಿಸ್ಕೊಡಿ. ಒಪ್ಪಿಸಿಕೊಟ್ಟಾಗ ಒಂದು ದೊಡ್ಡ ಕಾರ್ಯವನ್ನ ನಿಮಗೆ ಆದ ಅವಮಾನಕ್ಕೆ ಎರಡರಷ್ಟು ಮಾನವನ ಕೊಡುವಾತನಾಗಿದ್ದಾನೆ. ಕೀರ್ತನೆಗಾರನು ಇದೇ ಹೇಳ್ತಾನೆ, ನನ್ನ ವೈರಿಗಳ ಎದುರಲ್ಲೇ ನನಗೆ ಒಂದು ಔತಣವನ್ನ ಸಿದ್ಧಪಡಿಸುತ್ತಿ, ನನ್ನ ತಲೆಗೆ ಎಣ್ಣೆಯಿಂದ ಅಭಿಷೇಕ ಮಾಡ್ತೀಯ. ಹಾಲೆಲೂಯ. ಇವತ್ತು ನಿಮಗೆ ದೇವರು ವಾಗ್ದಾನ ಮಾಡೋದದೇ, ನೀವು ಹೊಂದಿದ ಅವಮಾನಕ್ಕೆ ಎರಡರಷ್ಟು ಮಾನವನ್ನ ಆತನು ಹಿಂತಿರುಗಿಸಿ ಕೊಡುವ ಆತನಾಗಿದ್ದಾನೆ. ಪ್ರಾರ್ಥನೆ ಮಾಡಕ್ಸಿದ್ದರ ಬೆಳಗಿನ ಸಮಯದಲ್ಲಿ ಯೇಸುವಿನ ನಾಮದಲ್ಲಿ ಸರ್ವಶಕ್ತನಾದ ದೇವರೇ, ನಿನ್ನ ಸನ್ನಿಧಾನಕ್ಕೆ ನಾವು ಬಂದಿದ್ದೀವಿ ಅಪ್ಪ. ಹನ್ನಳ ಪ್ರಾರ್ಥನೆಯನ್ನ ಕೇಳಿದೆ, ಸಾಮುವೇಲನ ಅನುಗ್ರಹಿಸಿದೆ. ಇವತ್ತು ಯಾರ್ಯಾರೆಲ್ಲ ಅನೇಕ ಅವಮಾನಗಳಲ್ಲಿ ಜೀವಿಸ್ತಾ ಇದ್ದಾರೋ ಅವರ ಜೀವಿತದಲ್ಲಿ ಎಲ್ಲ ಅವಮಾನಗಳನ್ನ ತೆಗೆದಾಕಿ ಮಾನವನ್ನ ನೀನು ಕೊಡಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ. ಸಹಾಯ ಮಾಡಪ್ಪ. ಯಾರ್ಯಾರುಗಳೆಲ್ಲ ಹನ್ನಳ ಹಾಗೆ ಮಗುವಿಲ್ಲದೆ ಬಂಜೆತನವಾಗಿ ಅನೇಕ ಜನರ ಮಧ್ಯದಲ್ಲಿ ತಲೆ ತಗ್ಗಿಸಿಕೊಂಡು ಅವಮಾನದಲ್ಲಿದ್ದಾರೋ, ನನ್ನ ದೇವರು ಅವರ ಗರ್ಭವನ್ನು ಈ ಬೆಳಗಿನ ಸಮಯದಲ್ಲಿ ನೀನು ತೆರೀಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಹನ್ನಳ ದೇವರೇ, ನೀನು ನಮ್ಮ ದೇವರಾಗಿದ್ದೀಯಾ, ನಿನ್ನಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲಪ್ಪ. ನಮಗೋಸ್ಕರ ನಿನ್ನ ಕಾರ್ಯವನ್ನ ಮಾಡು. ನಮ್ಮನ್ನು ನಿನ್ನ ಕೈಗಳಲ್ಲಿ ಒಪ್ಪಿಸ್ತಾ ಇದ್ದೇವೆ. ನೋಡ್ತಿರುವಂಥ ಪ್ರತಿ ಒಬ್ಬೊಬ್ಬರನ್ನ ನಿನ್ನ ಕೈಗಳಲ್ಲಿ ಒಪ್ಪಿಸ್ತಾ ಇದ್ದೇವೆ. ಮಹಾ ದೊಡ್ಡ ಕಾರ್ಯವನ್ನ ಮಾಡು. ಸ್ತುತಿ ಘನ ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸ್ತಾ ಇದ್ದೀವಿ. ಯೇಸುವಿನ ಜೀವವುಳ್ಳ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. ದೇವ್ ನಿಮ್ಮನ್ನ ಆಶೀರ್ವದಿಸಲಿ. ನಿಮ್ಮ ದುಃಖವೆಲ್ಲ ಸಂತೋಷವಾಗಿ ಬದಲಾಗುವಂಥ ದಿನ ಈ ದಿನ ಆಗಿದೆ. ಈ ದಿನವನ್ನು ದೇವರ ಕೈಗಳಲ್ಲಿ ಒಪ್ಪಿಸ್ಕೊಡಿ. ಒಂದು ಸುಂದರವಾದ ದಿನವನ್ನು ಎದುರು ನೋಡ್ರಿ. ದೇವ್ ನಿಮ್ಮನ್ನ ಆಶೀರ್ವದಿಸಲಿ. ಯೇಸು ಸ್ವಾಮಿ ನಿಮ್ಮನ್ನು ಹೆಚ್ಚಾಗಿ ಪ್ರೀತಿಸುವಾತನಾಗಿದ್ದಾನೆ. ಆಮೇನ್.